ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಮನುಷ್ಯನಿಗೆ ಆಹಾರ ಬಹಳ ಮುಖ್ಯ. ಯಾವ ರೀತಿ ಆಹಾರ ತಗೊಳ್ಳುತ್ತಾರೋ ಆ ರೀತಿಯ ದೇಹ ಮನಸ್ಸು ಬೆಳೀತಾ ಇರುತ್ತೆ. ಈ ರೀತಿ ಆಹಾರದ ಬಗ್ಗೆ ಭಗವಂತ ಭಗವದ್ಗೀತೆಯಲ್ಲಿ ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಆಯು ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಃ ರಸ್ಯಾಹ ಸ್ನಿಗ್ಧಾಃ ಸ್ಥಿರಾ ಹೃದಯ ಆಹಾರಾಹ ಸಾತ್ವಿಕ ಪ್ರಿಯಾಹ. ಆಯಸ್ಸು, ಬುದ್ಧಿ, ಬಲ, ಆರೋಗ್ಯ, ಸುಖ ಮತ್ತು ಪ್ರೀತಿಯನ್ನು ಹೆಚ್ಚಿಸುವ ರಸಯುಕ್ತ, ಸ್ನೇಹಯುಕ್ತ, ಸ್ನಿಗ್ಧ, ಸ್ಥಿರವಾಗಿರುವ ಹಾಗೂ ಸ್ವಭಾವದಿಂದಲೇ ಮನಸ್ಸಿಗೆ ಪ್ರಿಯವಾದ ಭೋಜನ ಪದಾರ್ಥಗಳು ಸಾತ್ವಿಕ ಪುರುಷನಿಗೆ ಪ್ರಿಯವಾಗಿರುತ್ತವೆ. ಅಂದರೆ positive Food, ಪ್ರಾಣಯುಕ್ತ ಆಹಾರ ಯಾರು ಹೆಚ್ಚು ತಗೊಳ್ತಾರೋ ಅದರಲ್ಲಿ ಹೆಚ್ಚು ಬಲ, ಆಯಸ್ಸು, ಶಕ್ತಿ, ಸ್ನೇಹ, ಪ್ರೀತಿ ಎಲ್ಲವೂ ಅಡಕವಾಗಿರುತ್ತೆ ಅನ್ನೋದು ಈ ವ್ಯಾಖ್ಯಾನದ ಅರ್ಥವಾಗಿರುತ್ತೆ. ಬನ್ನಿ ಇವತ್ತು ಒಂದಷ್ಟು ಆಹಾರದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ.
ಯಾವ ತರ ಆಹಾರ ತಗೊಂಡ್ರೆ ಈ ದೇಹ ಆರೋಗ್ಯವಾಗಿ ಸುಧಾರಣೆ ಮಾಡಿಕೊಳ್ಳುತ್ತೆ, ಯಾವ ತರ ಆಹಾರವನ್ನ ನಾವು ವಿರುದ್ಧವಾಗಿ ತಗೊಂಡಾಗ ಈ ದೇಹದಲ್ಲಿ ಸ್ವಲ್ಪ ಆರೋಗ್ಯ ಏರುಪೇರಾಗುತ್ತೆ ಅನ್ನೋದನ್ನ ಸ್ವಲ್ಪ ನಾವು ಗಮನಿಸ್ಕೊಂಡ್ರೆ ನಾವು ಆಹಾರವನ್ನ ತಗೊಳ್ಳೋದ್ರಲ್ಲಿ ಸ್ವಲ್ಪ ನಮ್ಗೆ ಅರಿವು ಅಂದ್ರೆ ಅವೇರ್ನೆಸ್ ಬರುತ್ತೆ. ಈಗ ನಮ್ಗೆ ಈ ದೇಹ ರಚನೆ ನೋಡಿದಾಗ ಯಾವ ತರ ಇದು ದೇಹ ರಚನೆ ಆಗಿದೆ ಅಂದ್ರೆ, ಇದು ಸಸ್ಯಾಹಾರಕ್ಕೆ ಸಂಬಂಧಪಟ್ಟಂಗೆ ರಚನೆ ಆಗಿದೆಯೋ ಅಥವಾ ಮಾಂಸಾಹಾರಕ್ಕೆ ಸಂಬಂಧಪಟ್ಟಂಗೆ ರಚನೆ ಆಗಿದೆಯೋ ಅಂತ ನೋಡಿದಾಗ ಈ ಅಲ್ಲಿನ ರಚನೆ ನೋಡಿ. ಇದು ಸಸ್ಯಾಹಾರಿ ಪ್ರಾಣಿಗಳಿಗೆ ಹಸು ಅಂದ್ರೆ ಹಸು ಹುಲ್ಲು ತಿನ್ನುವಂತ ಪ್ರಾಣಿಗಳಿದಾವಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಅದರ ರೀತಿಯನ್ನೇ ರಚನೆ ಆಗಿದೆ. ಇದು ಮಾಂಸಾಹಾರ ಪ್ರಾಣಿಗಳು ಇದಾವಲ್ಲ, ನಾವು ಹುಲಿ, ಸಿಂಹ, ಚಿರತೆ, ನಾಯಿ ಈ ತರ ಇದಕ್ಕೆ ಸಂಬಂಧಪಟ್ಟಂಗೆ ರಚನೆ ಆಗಿಲ್ಲ ಇವು. ಯಾಕಂದ್ರೆ ಅವುಗಳಿಗೆಲ್ಲ ಈ ಕೋರೆ ಹಲ್ಲುಗಳ ತರ ಇರುತ್ತೆ, ಅವು ಮಾಂಸವನ್ನ ಹಂಗೆ ಕಿತ್ತು ಹಂಗೆ ತಿನ್ನೋದಷ್ಟೇ. ಆದ್ರೆ ಹಸುಗಳೆಲ್ಲಾನು ಆ ಹುಲ್ಲನ್ನೆಲ್ಲ ಚೆನ್ನಾಗಿ ಜಗಿದು ಅವು ತಿಂತವೆ. ಆದ್ರಿಂದ ಇವು ಈ ದೇಹ ರಚನೆ ನೋಡಿದಾಗ ಇದು ಸಸ್ಯಾಹಾರಕ್ಕೆ ಸಂಬಂಧಪಟ್ಟಂಗೆ ರಚನೆ ಆಗಿರುವಂತ ದೇಹ ಅಂತ ನಾವು ತಿಳ್ಕೊಬಹುದು. ಈಗ ಇದ್ರ ಒಳಗಿನ ಸಿಸ್ಟಮು ಅದೇ ತರನೇ, ಅಂದ್ರೆ ಜೀರ್ಣಾಂಗ ಸಿಸ್ಟಮ್. ಇದು ಸಸ್ಯಾಹಾರ ಪ್ರಾಣಿಗಳಿಗೇನೆ ಬೇರೆ ತರ ಸಿಸ್ಟಮ್ ಇರುತ್ತೆ, ಮಾಂಸಾಹಾರ ಪ್ರಾಣಿಗಳಿಗೇನೆ ಬೇರೆ ತರ ಸಿಸ್ಟಮ್, ಅಂದ್ರೆ ಇಂಟೆಸ್ಟೈನ್ ಸಿಸ್ಟಮ್, ನಮ್ಮ ಕರುಳಿನ ರಚನೆ ಬೇರೆ ತರ ಇರುತ್ತೆ. ಈಗ ಮಾಂಸಾಹಾರ ಪ್ರಾಣಿಗಳಿಗೆ ಹೇಗಿರುತ್ತೆ ಅಂದ್ರೆ, ಅವು ಎಷ್ಟುದ್ದ ಇರುತ್ತೋ ಅವು ಬೆನ್ನಿನ ಅಳತೆ ನೋಡಿದಾಗ ಅದ್ರ 3 ಪಟ್ಟು ಇಂಟೆಸ್ಟೈನು ಮಾಂಸಾಹಾರ ಪ್ರಾಣಿಗಳಿರುತ್ತೆ. ಆದ್ರೆ ಸಸ್ಯಾಹಾರ ಪ್ರಾಣಿಗಳಿಗೆ ಅದರ ಅಳತೆ, ಬೆನ್ನಿನ ಅಳತೆ ನೋಡಿದಾಗ ಅದರ 6 ಪಟ್ಟು ಇರುತ್ತೆ ಸಸ್ಯಾಹಾರಿ ಪ್ರಾಣಿಗಳಿಗೆ. ಹಂಗಾರೆ ಮನುಷ್ಯನಿಗೆ ಎಷ್ಟು ಪಟ್ಟು ಇಂಟೆಸ್ಟೈನ್ ಇರುತ್ತೆ ಅಂದ್ರೆ ಅವನು ಎಷ್ಟುದ್ದ ಇದಾನೋ ಅದರ ಒಂದು 6 ಪಟ್ಟು ಇಂಟೆಸ್ಟೈನ್ ಇರುತ್ತೆ ಅಂತ. ಹಾಗಾದ್ರೆ ಈ ಮನುಷ್ಯನ ಆಹಾರ ಈಗ ಯಾವ ರೀತಿ ಆಹಾರ ಅಂತೇಳಿ ಇದನ್ನ ನಾವು ಕನ್ಸಿಡರ್ ಮಾಡ್ಕೋಬಹುದು. ಇದು ಅಷ್ಟೇ, ಈಗ ಮಾಂಸಾಹಾರ ಜೀರ್ಣ ಆಗೋದಕ್ಕೆ 72 ಗಂಟೆ ಸಮಯ ತಗೊಳುತ್ತೆ ಅಂತ ಹೇಳ್ತಾರೆ. ಸಸ್ಯಾಹಾರ ಆಹಾರ ಪದಾರ್ಥಗಳು ಜೀರ್ಣ ಆಗೋದು ಸ್ವಲ್ಪ ಬೇಗ ಜೀರ್ಣ ಆಗುತ್ತೆ. ಅದರಲ್ಲೂ ನ್ಯಾಚುರಲ್ ಫುಡ್ ಇದೆಯಲ್ಲ, ಈ ಬೇಯಿಸದೆ ತಿನ್ನುವಂಥದ್ದು, ಅದು ಇನ್ನಷ್ಟು ಬೇಗ ಜೀರ್ಣ ಆಗುತ್ತೆ. ಕಾರಣ ಏನು ಅಂದ್ರೆ, ಈಗ ನಾವು ಈ ನ್ಯಾಚುರಲ್ ಆಗಿ ಸಿಗುವಂತ ಫುಡ್ ಅನ್ನ ಈ ಕ್ಯಾರೆಟ್, ನೌಕೋಲು, ಬೀಟ್ರೂಟು, ಬುದ್ಗುಂಬಳ, ಈ ಸೌತೆಕಾಯಿ ಇಂಥವೆಲ್ಲಾನು ನಾವು ತಗೊಂಡು ಹಂಗೆ ಹಂಗೆ ನುಂಗಕ್ಕಾಗೋದಿಲ್ಲ. ಅವೆಲ್ಲಾನು ಚೆನ್ನಾಗಿ ಅಗಿದು ಜಗಿದು ನಾವು ತಿಂತೀವಿ. ಈ ಅಗಿಯೋವಾಗ್ಲೇನೆ 60% ಎಲ್ಲಾನು ಇಲ್ಲೇ ಜೀರ್ಣ ಆಗೋಗುತ್ತೆ. ಯಾಕಂದ್ರೆ ಆ ಜೀರ್ಣಾಂಗಕ್ಕೆ ಬೇಕಾದಂತ ಒಂದು ರಸ ಉತ್ಪತ್ತಿ ಆಗೋದೇ ಇಲ್ಲಿ. ಇಲ್ಲಿ ಉತ್ಪತ್ತಿ ಆಗೋದ್ರಿಂದ ಅದ್ರ ಜೊತೆಗೆ ಬೆರೆತು ಅದು 60% ಇಲ್ಲೇ ಜೀರ್ಣ ಆಗುತ್ತೆ. ಮಿಕ್ಕ ಒಂದು 40% ಎಲ್ಲಾನು ಒಳಗಡೆ ಹೋಗಿ ಜೀರ್ಣ ಆಗುತ್ತೆ. ಅದರಿಂದನೇ ಅದು ಬೇಗ ಜೀರ್ಣ ಆಗುತ್ತೆ. ಅದ್ರಲ್ಲಿ ಸಿಗ್ಬೇಕಾಗಿರುವಂತ ಒಂದು ಪೋಷಕಾಂಶಗಳು ದೇಹಕ್ಕೆ ಕ್ರಮಬದ್ಧವಾಗಿ ಬೇಗ ಸಿಗುತ್ತೆ ಅಂತ. ಆದ್ರೆ ಈ ಮಾಂಸಾಹಾರ ಮಾಡಿದಾಗ ಏನಾಗುತ್ತೆ, ಈ 22 ಗಂಟೆ ಕಾಲ ಸಮಯ ಬೇಕಾಗಿರೋದ್ರಿಂದ ಅದು ಒಳಗಡೆ ಹೋಗಿ ನಾವು ಇಲ್ಲ ತುಂಬಾ ಆಗಿಯೋದಿಲ್ಲ, ಒಳಗಡೆ ಹೋಗ್ಬಿಡ್ತು ಅಂದ್ರೆ 72 ಗಂಟೆ ಕಾಲ ಒಳಗಡೆನೆ ಇತ್ತು ಅಂದ್ರೆ ಅವು ಹೊರಗಡೆ ಬರೋದು ಲೇಟ್ ಆಯ್ತು ಅಂದ್ರೆ ಒಳಗಡೆನೆ ಕೊಳೆಯೋದಕ್ಕೆ ಶುರುವಾಗುತ್ತೆ. ಆಗ ಏನಾಗುತ್ತೆ, ದೇಹದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಸ್ವಲ್ಪ ಏರುಪೇರಾಗೋದಕ್ಕೆ ಶುರು ಆಗುತ್ತೆ. ಇದನ್ನೆಲ್ಲ ಗಮನಿಸಿದಾಗ ನಮ್ಗೇನ್ ಅನ್ಸುತ್ತೆ, ನಾವು ಯಾವ ತರ ಆಹಾರ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಮ್ಮ ವಿವೇಚನಾ ಶಕ್ತಿಗೆ ಬರುತ್ತೆ. ನಾವು ಕೆಲವರಿಗೆ ಮೊದಲು ಇವುಗಳೆಲ್ಲಾನು ಕೆಲವು ಆಶ್ಚರ್ಯ ಅನ್ಸ್ಬೋದು, ಕೆಲವರಿಗೆ ಗೊತ್ತಿರೋರಿಗೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಾವೆಲ್ಲ ಮಾಡ್ತಾ ಇರ್ತೀವಿ. ಎಷ್ಟೋ ದಿನಗಳ ಕಾಲ ಹಸಿ ಆಹಾರನೇ ತಿನ್ಕೊಂಡು ನಾವು ಕ್ಲಾಸ್ಗಳಲ್ಲಿ, ಯೋಗ ಕ್ಯಾಂಪ್ಗಳಲ್ಲಿ ಇವುಗಳಲ್ಲೆಲ್ಲಾನು ಪ್ರಾಕ್ಟಿಕಲ್ ಆಗಿ ಇರ್ತೀವಿ. ಆಗ ಹೌದು ಇದು ಸತ್ಯನೇ ಅಂತ ಗೊತ್ತಾಗುತ್ತೆ. ಸತ್ಯಾಂಶವನ್ನ ನೋಡೋದಷ್ಟೇ ನಮ್ಮ ಇಲ್ಲಿನ ಉದ್ದೇಶ ಆಗಿರುತ್ತೆ. ಈಗ ಈ ಆಹಾರ ಕೆಲವೊಂದನ್ನ ನಾವು ಹಂಗೆ ಏಕಾಏಕಿ ಬದಲಾವಣೆ ಮಾಡಿದ್ರು ಈ ದೇಹ ಒಪ್ಕೊಳ್ಳೋದಿಲ್ಲ. ಕಾರಣ ಏನು ಅಂದ್ರೆ, ಈ ದೇಹ ಇದುವರೆಗೂನು ಬೇರೆ ತರ ಒಂದು ಸಿಸ್ಟಮ್ಗೆ ಹೊಂದ್ಕೊಂಡ್ಬಿಟ್ಟಿತ್ತು, ಅಂದ್ರೆ ಊಟದ ಪದ್ಧತಿಗೆ ಹೊಂದ್ಕೊಂಡ್ಬಿಟ್ಟಿದೆ. ಈಗ ಅದನ್ನ ಏಕಾಏಕಿ ಬದಲು ಮಾಡಕ್ ಹೋದ್ರೂ ನಮ್ಗೆ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ನಿಧಾನವಾಗಿ ಅವುಗಳಿಗೆ ಅಭ್ಯಾಸ ಮಾಡ್ತಾ ಬರ್ಬೇಕು. ಹೇಗಂದ್ರೆ ಈಗ ಒಂದು ಬೇಯಿಸಿದ ಆಹಾರದ ಜೊತೆಗೆ ಆ ಕೆಲವೊಂದು ಆಹಾರ ಪದಾರ್ಥಗಳನ್ನ ಬೇಯಿಸಿ ತಗೋಬೇಕು. ಈಗ ಕಾಳುಗಳು, ಧಾನ್ಯಗಳು, ಇಂಥವೆಲ್ಲನೂ ಬೇಯಿಸಿ ತಗೋಬೇಕಾಗುತ್ತೆ. ಆ ಬೇಯಿಸಿದ ಆಹಾರದ ಜೊತೆಗೆ ಈ ಹಾಗೆ ತಗೊಳ್ಳೋದಕ್ಕೆ ಆಗುವಂತ ಆಹಾರಗಳನ್ನು ಒಂದಷ್ಟು ಇಟ್ಕೊಂಡು ಆಹಾರದ ಜೊತೆಗೆ 50% ತಗೊಳ್ತಾ ಇದ್ರೆ ಅದು ದೇಹ ಅದಕ್ಕೆ ಹೊಂದ್ಕೊಳ್ತಾ ಬರುತ್ತೆ. ಅದು ಹೇಗೆ ಅನ್ನೋದನ್ನ ನಾವು ಮುಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸ್ಕೊಡ್ತೀವಿ. ಯಾವ ತರ ಆಹಾರವನ್ನ ಹೇಗೆಲ್ಲ ಮಾಡ್ಕೊಂಡ್ರೆ ರುಚಿಕರವಾಗಿರುತ್ತೆ, ಮತ್ತೆ ಆಹಾರದ ಜೊತೆಗೆ ತಗೋಬಹುದು, ಅಥವಾ ಆಹಾರನೇ ಅದೇ ಒಂದು ಹೊತ್ತಿನ ಊಟದ ತರ ತಗೋಬಹುದು ಅನ್ನೋದನ್ನೆಲ್ಲ ನಾವು ತಿಳಿಸ್ಕೊಡ್ತೀವಿ. ಈ ತರ ಎಲ್ಲನೂ ಮಾಡ್ತಾ ಹೋದಾಗ ಈ ದೇಹ ಏನಾಗುತ್ತೆ, ಮತ್ತೆ ಆರೋಗ್ಯದಲ್ಲಿ ಜೀರ್ಣಾಂಗದಲ್ಲಿ ವ್ಯವಸ್ಥೆ ಮೊದಲು ಬಂತು ಅಂದ್ರೆ ನಮ್ಮ ಆರೋಗ್ಯದಲ್ಲಿ ಆಲ್ಮೋಸ್ಟ್ ಸುಧಾರಣೆ ಆಗುತ್ತೆ ಎಲ್ಲ. ಯಾಕಂದ್ರೆ ನಮ್ಗೆ ಹೊಟ್ಟೆಯಿಂದನೇ ಎಲ್ಲ ಅಂಗಗಳು ಅದರ ಸಂಬಂಧಪಟ್ಟಂಗೆ ಪೋಷಕಾಂಶಗಳು ತಗೊಂಡೇ ಅವುಗಳೆಲ್ಲ ಕೆಲಸ ಮಾಡೋದು. ಈಗ ಹೊಟ್ಟೆಗೆ ನಾವು ಚೆನ್ನಾಗಿರೋದು ಹಾಕಿದ್ದೀವಿ ಅಂದ್ರೆ ಅದು ಜೀರ್ಣಾಂಗ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಆಗ ಎಲ್ಲಾನು ಸಿಗ್ಬೇಕಾದ್ರೆ ಎಲ್ಲಾ ಭಾಗಗಳಿಗೂ ಎಲ್ಲಾ ಪಾರ್ಟ್ಗಳಿಗೂ ಸಿಗ್ಬೇಕಾಗಿರೋದು ಚೆನ್ನಾಗಿ ಸಿಗುತ್ತೆ. ಆಗ ಅವುಗಳಲ್ಲೇ ಅವಷ್ಟಕ್ಕವು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಇದ್ರ ಜೊತೆಗೆ ಒಂದಷ್ಟು ಯೋಗಾಸನಗಳು, ಪ್ರಾಣಾಯಾಮ ಇದೆಲ್ಲ ಮಾಡ್ಕೊಂಡ್ರೆ ಇನ್ನಷ್ಟು ನಾವು ದೇಹದ ಒಳಗಡೆ ಅಂಗಗಳು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಂದಕ್ಕೊಂದು ಇವೆಲ್ಲಾನು ಲಿಂಕ್ ಇರೋ ತರ, ಅಂದ್ರೆ ಪ್ರಾಣಾಯಾಮ, ಆಹಾರ ಪದ್ಧತಿ, ಯೋಗಾಸನಗಳು, ಧ್ಯಾನ ಮತ್ತೆ ಮನಸ್ಸಿಗೆ ಸಂಬಂಧಪಟ್ಟಾಗೆ ಬಹಳ ಮುಖ್ಯ. ಈಗ ಅನ್ನದಂತೆ ಮನ ಅಂತ ಹೇಳಿ ಭಗವಂತ ಭಗವದ್ಗೀತೆಯಲ್ಲೇ ಹೇಳಿದ್ದಾರೆ. ನಾವ್ ಯಾವ ರೀತಿ ಅನ್ನವನ್ನ ಅಂದ್ರೆ ಆಹಾರವನ್ನ ತಗೊಳ್ತೀವೋ ಆ ರೀತಿ ನಮ್ಮ ಮನಸ್ಸು ಇರುತ್ತೆ ಅಂತ. ನಾವು ಸಾತ್ವಿಕ ಆಹಾರ ತಗೊಂಡ್ರೆ ಮನಸ್ಸು ಸಾತ್ವಿಕವಾಗಿರುತ್ತೆ, ರಾಜಸಿಕ ಆಹಾರ ತಗೊಂಡ್ರೆ ಮನಸ್ಸು ರಾಜಸಿಕವಾಗಿರುತ್ತೆ, ಮತ್ತೆ ತಾಮಸಿಕ ಆಹಾರ ತಗೊಂಡ್ರೆ ಮನಸ್ಸು ತಾಮಸಿಕವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ ಅಂತ. ಈ ರೀತಿ ನಾವು ಯಾವ ರೀತಿ ಆಹಾರವನ್ನ ನಾವು ಅಭ್ಯಾಸ ಮಾಡ್ಕೊಳ್ತೀವೋ ಮನಸ್ಸು, ಬುದ್ಧಿ, ನಾವು ಮಾಡುವಂತ ಕೆಲಸಗಳಲ್ಲಿ ಎಲ್ಲನೂ ಪರಿಪೂರ್ಣತೆ ಕಾಣಬಹುದು. ನಾವು ಈ ಆಹಾರಗಳನ್ನ ಯಾವ ರೀತಿ ಈಗ ಪರಿಚಯ ಮಾಡ್ಕೊಳ್ತಾ ಹೋಗೋದು ಅನ್ನೋದ್ರ ಬಗ್ಗೆ ಒಂದಷ್ಟು ನಾವು ಮುಂದಿನ ಭಾಗಗಳಲ್ಲಿ, ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ಕೊಡ್ತೀವಿ. ಸಾಧ್ಯವಾದ್ರೆ ಇದನ್ನ ಫಾಲೋ ಅಪ್ ಮಾಡ್ತಾ ಇದ್ರೆ ತುಂಬಾ ಒಳ್ಳೆಯದು. ಇದೆಲ್ಲ ನಮ್ಮ ಜೀವನಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂತವು. ಇಲ್ಲಿ ಬರೀ ನಾವು ಎಲ್ಲೋ ಕೇಳಿಸ್ಕೊಳೋದು, ಎಲ್ಲೋ ಮಾಡೋದು, ಅದಕ್ಕೂ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಪ್ರಾಕ್ಟಿಕಲ್ ಆಗಿ ನಮ್ಗೆ ಸಿಗ್ಬೇಕಂದ್ರೆ ಯಾರಾದ್ರೂ ಗುರುಗಳ ಬಳಿ ಹೋಗಿ, ಮತ್ತೆ ಈ ಸಾಧನೆ ಮಾಡ್ತಾ ಇರುವಂತವರ ಬಳಿ ಹೋಗಿ, ಆ ಶಿಕ್ಷಕರು ಇವರೆಲ್ಲ ಇರ್ತಾರೆ. ಸುಮಾರು ಜನ ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದ್ರೂ ಈ ತರ ಸಾಧನೆ ಮಾಡಿರೋರು ಯೋಗಗಳಲ್ಲಿ ಮತ್ತೆ ಕೆಲವೊಂದು ಜ್ಞಾನದ ಜೊತೆಗಿರುವಂತವ್ರು, ಅವ್ರ ಹತ್ರ ಹೋಗಿ ಮಾಹಿತಿ ತಗೊಂಡು ಇವುಗಳನ್ನ ನಾವು ಅನುಸರಣೆ ಮಾಡೋದು ಬಹಳ ಮುಖ್ಯ. ಹಾಗೆ ನಮ್ಮ ಈ ಕ್ಲಾಸುಗಳು, ಕ್ಯಾಂಪುಗಳು ಎಲ್ಲ ಮಾಡಿದಾಗ ಯಾರಾದ್ರೂ ಇಲ್ಲಿ ಹತ್ತಿರದಲ್ಲಿರೋರು ಬರೋಕ್ ಸಾಧ್ಯ ಆದಾಗ ಬಂದ್ರೆ ನಾವು ಅವರಿಗೆ ಪ್ರಾಕ್ಟಿಕಲ್ ಆಗಿ ಇವುಗಳನ್ನೆಲ್ಲಾನು ಮಾಡಿ ತೋರಿಸ್ತೀವಿ. ಅದ್ರ ಜೊತೆಗೇನೆ ನಾವು ಇರ್ತೀವಿ. ಒಂದಷ್ಟು ದಿವಸ ಅದನ್ನ ಪರಿಚಯ ಮಾಡ್ಕೊಂಡ್ರೆ ಮನೆಗಳಲ್ಲೂ ನಾವು ಯಾವ ರೀತಿ ಮಾಡ್ಕೊಬೋದು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಇದಿಷ್ಟು ಆಹಾರದ ಬಗ್ಗೆ ಇನ್ನಷ್ಟು ಒಂದಷ್ಟು ಪರಿಚಯ. ತುಂಬಾ ಅವು ಹೋಗ್ತಾ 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 ಬೇಕಾದಷ್ಟು ತಿಳ್ಕೊಬೋದು. ತಿಳ್ಕೊಳ್ತಾ ಒಂದಷ್ಟು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಹೋಗ್ತಾ ಇದ್ದಾಗ ಅವು ಪೂರ್ಣವಾಗಿ ನಮ್ಗೆ ಅರ್ಥ ಆಗುತ್ತೆ ಅಂತ. ಮತ್ತೆ ಮುಂದೆ ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಿಗೋಣ ಅಂತೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.